ಜಗತ್ತು ಓಡ್ತಾ ಇದೆ. ಯಾವ ಮಟ್ಟಕ್ಕೆ ಅಂತಂದ್ರೆ ಅಭಿವೃದ್ಧಿ, ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆಯ ವಿಜ್ಞಾನದಲ್ಲಿ ಒಂದೊಂದು ದೇಶವು ಮತ್ತೊಂದು ದೇಶವನ್ನ ಹಿಂದಿಕ್ಕಿ ಮುನ್ನಡೀತಾ ಇದ್ದಾವೆ. ತೀರಾ ಮೊನ್ಮೊನ್ನೆ ಚೈನಾದ ಬೀಜಿಂಗ್ನಲ್ಲಿ ರೋಬೋಟ್ಗಳ ಕ್ರೀಡಾಕೂಟ ನಡೆದಿತ್ತು. ಅಲ್ಲಿ China, Japan, Korea, America, Europe ದೇಶಗಳ ರೋಬೋಟ್ಗಳು ಬಾಕ್ಸಿಂಗ್ ಮಾಡಿದ್ವು, ಫುಟ್ಬಾಲ್ ಆಡಿದ್ವು, ರನ್ನಿಂಗ್ ರೇಸ್ ಕೂಡ ಮಾಡಿದ್ವು, ಕ್ರಾಸ್ ಕಂಟ್ರಿ ರೇಸ್ ಕೂಡ ಮಾಡಿದ್ವು. ಅದ್ರ ಜೊತೆಗೆ ಒಂದಷ್ಟು ತಮಾಷೆಯ ಪ್ರಸಂಗಗಳು ಕೂಡ ನಡೆದಿದ್ವು. ಅದೆಲ್ಲದರ ಆಚೆಗೆ ವಿಜ್ಞಾನ ಅನ್ನೋದು ಮನುಷ್ಯನ ಕಣ್ಣನ್ನ ತೆರೆಸಿರುವಂತಹ ಬಗೆ ಮಾತ್ರ ಇವತ್ತಿಗೂ ಅಚ್ಚರಿ ಹುಟ್ಟಿಸುವಂಥದ್ದು. ನೈಸರ್ಗಿಕವಾಗಿ ಜನಿಸಿದಂತಹ ಯಂತ್ರಮಾನವ ಹೀಗೆ ಮನುಷ್ಯನ ಹಾವಭಾವಗಳನ್ನ ರೂಢಿಸಿಕೊಳ್ಳುತ್ತಿರುವುದು ಕೂಡ ವಿಜ್ಞಾನದ ಮಹತ್ವದ ಜಿಗಿತ ಅಂತಲೇ ಹೇಳ್ಬೋದು. ಇಂಥ ಜಿಗಿತಗಳನ್ನ ಜಗತ್ತು ಜಿಗಿಯುತ್ತಿರುವಾಗ ಭಾರತದ ಮಾನವನ್ನ ಜಗತ್ತಿನ ಮುಂದೆ ಮೂರು ಕಾಸಿಗೆ ಹರಾಜಾಗ್ತಾ ಇದ್ದಾರೆ. ಬನ್ನಿ ಈ ಬಗ್ಗೆ ಮಾತಾಡೋಣ. ನಾನು ಸುರಭಿ ರೇಣುಕಾಂಬಿಕೆ. ನೀವಿನ್ನು PeepalTV YouTube subscribe ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಮಾಡಿ. ಹಾಗೆ ಫೇಸ್ಬುಕ್, ಟ್ವಿಟರ್ ಮತ್ತು ಇನ್ಸ್ಟಾ ಫಾಲೋ ಮಾಡೋದನ್ನ ಮರಿಬೇಡಿ. ವಿರೋಧ ಪಕ್ಷದ ಶೋಭಾ ಕರಂದ್ಲಾಜೆ, ಪ್ರತಾಪ್ ಸಿಂಹ, ಆರ್ ಅಶೋಕ್, ಸಿ ಟಿ ರವಿ ಮುಂತಾದ ಕೋಮುವಾದಿ ಮನಸ್ಥಿತಿಯ ಎಡಬಿಡಂಗಿಗಳು ಬಾನು ಮುಷ್ತಾಕ್ ಅವರು ದಸರಾ ಹಬ್ಬದ ಉದ್ಘಾಟನೆ ಮಾಡಕೂಡ್ದು ಅಂತ ಹೊರಳುತ್ತಿದ್ದಾರೆ. ಶೋಭಕ್ಕ ಅಂತೂ ಹೀಗೆ ಹೇಳ್ತಾರೆ, ಬಾನು ಮುಷ್ತಾಕ್ ಚಾಮುಂಡಿ ಬೆಟ್ಟ ಹತ್ತಕೂಡ್ದು ಅಂತ ಫತ್ವಾ ಹೊರಡಿಸ್ತಾರೆ. ಶೋಭಕ್ಕ ಸಾಮಾನ್ಯ ಹೆಣ್ಣಾಗಿದ್ದಿದ್ರೆ ನಾವಿಲ್ಲಿ ಚರ್ಚೆ ಮಾಡೋ ಅಗತ್ಯನೇ ಇರ್ತಾ ಇರಲಿಲ್ಲ. ಆಕೆ ಒಬ್ಬ ಸಂಸದೆ, ಕೇಂದ್ರದ ಸಚಿವೆ. ಆಕೆ ಸಚಿವೆಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತರೋದಿಲ್ಲ ಅಂತ ಪ್ರಮಾಣ ಮಾಡಿರ್ತಾರೆ. ಆದರೂ ಸಂವಿಧಾನದ ಮೂಲ ಆಶಯಗಳಲ್ಲಿ ಒಂದಾದಂತಹ ಆರ್ಟಿಕಲ್ ಫೋರ್ಟೀನ್ನ ಅವರಿಲ್ಲಿ ಉಲ್ಲಂಘನೆ ಮಾಡಿದ್ದಾರೆ. ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ತಾರತಮ್ಯವನ್ನ ಕಡಾಖಂಡಿತವಾಗಿ ನಿಷೇಧಿಸುತ್ತೆ. ರಾಜ್ಯವು ಯಾವುದೇ ವ್ಯಕ್ತಿಯೊಂದಿಗೆ ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಹುಟ್ಟಿದ ಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡೋದನ್ನ ಈ ವಿಧಿಯು ನಿಷೇಧ ಮಾಡುತ್ತೆ. ಇದರ ಅರ್ಥ ಯಾರನ್ನು ಕೂಡ ಧರ್ಮ, ಜಾತಿ, ಲಿಂಗ ಅಥವಾ ಹುಟ್ಟಿದ ಸ್ಥಳದ ಆಧಾರದ ಮೇಲೆ ಭೇದ ಭಾವ ಮಾಡುವಂತಿಲ್ಲ ಅಂತ ಹೇಳುತ್ತೆ. ಇಂಥದ್ದೊಂದು ಮೂಲಭೂತ ಹಕ್ಕನ್ನ ಬಾನು ಮುಷ್ತಾಕ್ ಅವರಿಗೆ ಶೋಭಕ್ಕ ನಿರಾಕರಿಸೋದ್ರ ಮೂಲಕ ಈ ರೀತಿಯಾದಂಥ ತುಚ್ಛವಾದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ವಿರೋಧಿಸಿ ಬಾನು ಮುಷ್ತಾಕ್ ಅಥವಾ ಇನ್ಯಾರಾದ್ರೂ ಕೋರ್ಟಿಗೆ ಹೋದ್ರೆ ಶೋಭಕ್ನವರು ತಮ್ಮ ಸಚಿವ ಸ್ಥಾನವನ್ನ, ಸಂಸದೀಯ ಸ್ಥಾನವನ್ನ ಕಳೆದುಕೊಂಡು ಬೀದಿಗೆ ಬರ್ಬೇಕಾಗತ್ತೆ. ಇಂಥದೊಂದು ಅರಿವು ಕೂಡ ಇಲ್ಲದೆ ಇರುವಂತಹ ಇವರನ್ನ ಸಂಸದರನ್ನಾಗಿ ಆಯ್ಕೆ ಮಾಡಿದ್ದು ಇನ್ಯಾವ ಪುಣ್ಯಕ್ಕೋ ನನಗಂತೂ ಗೊತ್ತಿಲ್ಲ.
ಇದೇ ವಿಷಯದಲ್ಲಿ ಮುಂದುವರೆದಂತೆ ಈ ಬಿಜೆಪಿಯ ಬಚ್ಚಲು ಬಾಯಿ ಪುಡಾಂಗಳು ಬಾನು ಮುಷ್ತಾಕ್ ರವರು ಕುಂಕುಮ ಧರಿಸಿ ತಲೆಯಲ್ಲಿ ಹೂವು ಮುಡ್ಕೊಂಡು ದಸರಾಗೆ ಬರಲಿ ಅಂತ ಫತ್ವಾ ಹೊರಡಿಸ್ತಾರೆ. ಹೂವು ಮುಡಿಯೋದು, ಕುಂಕುಮ ಇಡೋದು ಅದೆಲ್ಲ ಹೆಣ್ಣಿನ ವೈಯಕ್ತಿಕ ಆಯ್ಕೆಗಳು, ಅದು ಬಿಟ್ಬಿಡಿ. ಧರ್ಮವನ್ನ ಪಕ್ಕಕ್ಕಿಟ್ರು ಕೂಡ ಹೆಣ್ಮಕ್ಳು ಇಷ್ಟ ಬಂದಾಗ ಅವರು ಸೀರೆಯನ್ನು ಮುಟ್ಕೊಳ್ತಾರೆ, ಬೇಕಾದಾಗ ಕುಂಕುಮ ಇಡ್ತಾರೆ, ಬೇಡದಾಗ ಇಡೋದಿಲ್ಲ. ಆ ವಿಚಾರ ಪಕ್ಕಕ್ಕಿಡೋಣ. ಹೂವು ಮುಡಿಯದೆ ಕುಂಕುಮ ಕೂಡ ಇಡದ ಬಾನು ಮುಷ್ತಾಕ್ ಎಂಬ ಕನ್ನಡತಿ ಬೂಕರ್ ಎಂಬ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದು ಇವ್ರುಗಳಿಗೆಲ್ಲ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತಿಲಕ ಧರಿಸಿ ಅಡ್ಡನಾಮ ಉದ್ದನಾಮ ಇಟ್ಟುಕೊಂಡು ಸರಸ್ವತಿ ಪುತ್ರರಂತ ಹೇಳ್ಕೊಂಡು ಸಂಸ್ಕೃತ ಪದಗಳನ್ನ ಕನ್ನಡದ ಪದಗಳಂತ ನಂಬಿಸಿ ಬರೆದಂತಹ ಅದೆಷ್ಟೋ ಪಂಡಿತ ಲೇಖಕರಿಗೆ ಒಲಿಯದ ಬೂಕರ್ ಅವಾರ್ಡ್ ಬಾನು ಎಂಬ ಹೆಣ್ಮಗಳಿಗೆ ಸಿಕ್ಕಿದ್ದು ಸಾಕಷ್ಟು ಪೆಟ್ಟು ಮಾಡದಂತಿದೆ. ಇವ್ರಿಗೆಲ್ಲ ಕೈ ಕೈ ಹಿಸ್ಕೊಂಡು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ದಸರಾ ಎಂಬುದು ಇಲ್ಲಿನ ನಾಡ ಹಬ್ಬ, ಇಲ್ಲಿನ ಸಾಂಸ್ಕೃತಿಕ ಹಬ್ಬ. ನಾಡು ಅಂದಮೇಲೆ ಎಲ್ಲ ಜಾತಿ ಎಲ್ಲ ಜನಾಂಗದ ಜನ ಇದ್ದೇ ಇರ್ತಾರೆಂಬ ಕನಿಷ್ಠ ಕಾಮನ್ ಸೆನ್ಸ್ ಇವರಿಗಿಲ್ಲ. ಕನ್ನಡ ಭಾಷೆಯ ಹಿರಿಮೆಗೆ ಬೂಕರ್ ಗರಿಯನ್ನ ತೊಡಿಸಿದಂತಹ ಬಾನು ಮುಷ್ತಾಕ್ ಅವರಿಗೆ ಕನಿಷ್ಠ ಗೌರವ ಕೊಡದ ಜನ ಅವರು ಒಂದು ಹೆಣ್ಣು, ಅದರಲ್ಲೂ ಮುಸ್ಲಿಂ ಸಮುದಾಯದ ಹೆಣ್ಣು ಮಗಳು ಎಂಬ ತಾರತಮ್ಯದ ದುಷ್ಟ ಬುದ್ಧಿಯಿಂದ ಬಾನು ಅವರನ್ನ ವಿರೋಧ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ಗುಂಪು ಕಟ್ಟಿ ಎಲ್ಲರೂ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇದರ ಅರ್ಥ ಮತ್ತೇನೂ ಅಲ್ಲ, ಮನುಸ್ಮೃತಿಯ ಆಚರಣೆಯ ಪ್ರತಿಯೊಂದು ನಡೆಗಳು ಕೂಡ ಇವರ ತಲೆಯಲ್ಲಿ ಇನ್ನೂ ಜಾಗೃತವಾಗಿವೆ ಅಂತಾನೆ ಹೇಳ್ಬೋದು. ಮನುಸ್ಮೃತಿಯ ಅಧ್ಯಾಯ ಒಂಬತ್ತರಲ್ಲಿ ಮನು ಹೀಗೆ ಹೇಳ್ತಾನೆ: ಆ ಸ್ವತಂತ್ರ ಸ್ತ್ರೀಯ ಕಾರ್ಯ ಪುರುಷೋ ಪ್ರೈರ್ದಿವಾನಿಶಂ ವಿಷಯೇ ಚುಚ್ಚ ಸಜ್ಜಂತ್ಯ ಸಂಸ್ಥಾಪ್ಯ ಆತ್ಮನೋವಶೇ. ಅಂದ್ರೆ ಹಗಲಿರಳು ಪತಿ, ಪಿತ, ಸುತ ಮೊದಲಾದ ಪುರುಷರು ಹೆಣ್ಣು ಮಕ್ಕಳನ್ನ ತಮ್ಮ ಅಧೀನದಲ್ಲಿ ಇಟ್ಟುಕೊಳ್ಳಬೇಕು ಅಂತ ಅರ್ಥ. ಸಾಮಾನ್ಯವಾಗಿ ಸುಖಭೋಗಾದಿ ವಿಷಯಾಭಿಲಾಷೆಗಳಲ್ಲಿ ಪ್ರವರ್ತಿಸುವ ಸ್ತ್ರೀಯರನ್ನ ತಮ್ಮ ಅಂಕೆಯಲ್ಲಿ ಇರಿಸಿಕೊಳ್ಳಬೇಕು ಅಂತ ಅರ್ಥ. ಇತ್ತೀಚೆಗೆ ನಮ್ಮ ಡಿ ಕೆ she ಅವರು ಇದೇ ಅರ್ಥ ಬರೋ ಹಾಗೆ ಮಾತಾಡಿ ಆಮೇಲೆ ಎಲ್ಲರೂ ಕ್ಷಮೆ ಕೇಳಿರ್ಲಿಲ್ವಾ? ಆ ವಿಚಾರ ಪಕ್ಕಕ್ಕಿಡೋಣ ಒನ್ಸ್ ಅಗೇನ್. ಹಾಗೆಯೇ ಮುಂದುವರೆದು ಇನ್ನೊಂದು ಶ್ಲೋಕದ ಕಡೆ ಗಮನ ಕೊಡೋಣ. ಇಲ್ಲಿ ಪಿತಾ ರಕ್ಷತಿ ಕೌಮಾರೆ ಭರ್ತಾ ರಕ್ಷತಿ ಯೌವನೆ ರಕ್ಷಂತಿ ಸ್ಮವಿರೆ ಪುತ್ರಾನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ. ಅಂದ್ರೆ ಬಾಲ್ಯದಲ್ಲಿ ಸ್ತ್ರೀಯನ್ನು ತಂದೆಯು ರಕ್ಷಿಸುತ್ತಾನೆ, ಯೌವನದಲ್ಲಿ ಗಂಡನು ರಕ್ಷಿಸುತ್ತಾನೆ, ಮುಪ್ಪಿನಲ್ಲಿ ಮಕ್ಕಳು ರಕ್ಷಣೆ ಮಾಡ್ತಾರೆ. ಆದ್ರಿಂದ ಸ್ತ್ರೀಯು ಸ್ವತಂತ್ರವಾಗಿ ಇರೋದಕ್ಕೆ ಅರ್ಹಳಲ್ಲ, ಅವಳಿಗೆ ರಕ್ಷಣೆ ಅನ್ನೋದು ಬೇಕೇ ಬೇಕು ಅಂತ ಹೇಳುತ್ತೆ. ಈ ಸ್ತ್ರೀ ಸ್ವಾತಂತ್ರ್ಯವನ್ನ ನಿರಾಕರಿಸುವ ಶಾಸ್ತ್ರವನ್ನ ಬಿಜೆಪಿ ಚಾಚು ತಪ್ಪದೆ ಪಾಲಿಸಿದಂತಿದೆ. ಬೇಟಿ ಬಚಾವೋ ಆಂದೋಲನದ ಬೆನ್ನ ಹಿಂದೆಯೇ ನಾರಿ ಸ್ವಾತಂತ್ರ್ಯವನ್ನ ಕಸಿಯುವ ಹುನ್ನಾರ ಕೂಡ ಜಾಗೃತವಾಗಿರೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇದು ಮುಖ್ಯವಾಗಿ ನಮ್ಮ ಶೋಭಕ್ನಂತವರಿಗೆ ಅರ್ಥ ಆಗ್ಲೇಬೇಕು. ಸುಮ್ಮನೆ ತೋರಿಕೆಗಾಗಿ ನಿರ್ಮಲಾ ಸೀತಾರಾಮನ್ ಅವರನ್ನ, ಶೋಭಾ ಕರಂದ್ಲಾಜೆ ಅವರನ್ನ, ಶ್ರುತಿ ಈ ತರ ಮುಂತಾದವರನ್ನ ಬಿಜೆಪಿ ಮುಂದಿಟ್ಟುಕೊಂಡು ಉಳಿದ ಹೆಣ್ಮಕ್ಳುಗಳನ್ನ ಇವರೇ ತುಳಿಯುವ ಹಾಗೆ ಕುತಂತ್ರ ಹೆಣಿತಿರ್ತದೆ.
ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋ ಕೆಟ್ಟ ನುಡಿ ಕಟ್ಟಿಕೊಟ್ಟಿದ್ದು ಕೂಡ ಇದೇ ಮನುವಾದಿಗಳೇ. ಇದೇ ಶೋಭಕ್ಕ ನಿರ್ಮಲಾ ಸೀತಾರಾಮನ್ನಿಂದ ಹಿಡಿದು ನಮ್ಮ ಪ್ರತಾಪ್ ಸಿಂಹನವರೆಗೂ ನಮ್ಮ ರಾಷ್ಟ್ರಪತಿ ಮುರ್ಮು ಅವರಿಗೆ ಅವಮಾನ ಆದಾಗ ಬಾಯಿಗೆ ಪ್ಲಾಸ್ಟರ್ ಹಾಕಿ ಕೂತ್ಕೊಂಡಿದ್ರಾ? ಉತ್ತರ ಇದೆಯಾ ಇವ್ರುಗಳ ಹತ್ರ? ಒಂದ್ ವೇಳೆ ಇವತ್ತು ಸಂವಿಧಾನ ಅನ್ನೋದು ಇಲ್ಲದೆ ಹೋಗಿದ್ದಿದ್ರೆ, ಮನುಸ್ಮೃತಿನೇ ಸಂವಿಧಾನದ ಜಾಗದಲ್ಲಿ ಇದ್ದಿದ್ದಿದ್ರೆ ನಮ್ಮ ಶೋಭಕ್ಕ ಸಗಣಿ ಬಾಚ್ಕೊಂಡು ನಿರ್ಮಲಾ ಸೀತಾರಾಮನ್ ಅವರು ಅಡಿಗೆ ಮನೆಯಲ್ಲಿ ಕೊಳೆದುಕೊಂಡು ಇರಬೇಕಾಗಿತ್ತು. ಸಂವಿಧಾನದ ವಿಶಾಲ ಅರ್ಥದ ಕಾರಣಕ್ಕೆ ಬಿಜೆಪಿ ಚೂರ್ ಚೂರೇ ಸ್ತ್ರೀಪರ ಎಂಬ ಡ್ರಾಮಾ ಆಡ್ಕೊಳ್ತಾ, ಆದ್ರೆ ಆಳದಲ್ಲಿ ಅದರ ಸ್ತ್ರೀ ದ್ವೇಷ, ಸ್ತ್ರೀ ಸ್ವಾತಂತ್ರ್ಯ ಹರಣವನ್ನ ಜಾಗೃತವಾಗಿ ಇಟ್ಕೊಂಡು ಬರ್ತಾ ಇದೆ. ಒಂದ್ ವೇಳೆ ಆ ಥರ ಯಾವುದೋ ಸ್ತ್ರೀ ದ್ವೇಷ ಅನ್ನೋದು ಅವರ ಮನಸ್ಸಲ್ಲಿ ಇಲ್ಲದೆ ಇದ್ದಿದ್ರೆ ದೇಶದ ಪ್ರಪ್ರಥಮ ಪ್ರಜೆ ಅಂತ ಗುರುತಿಸಿಕೊಳ್ಳುವಂತಹ ಗೌರವಾನ್ವಿತ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರನ್ನ ಸಂಸತ್ ಉದ್ಘಾಟನೆಗೆ ಯಾಕೆ ಆಹ್ವಾನ ಮಾಡಲಿಲ್ಲ? ಐನೂರು ವರ್ಷಗಳ ಹಿಂದೂಗಳ ಕನಸು ಎಂಬಂತೆ ಬಿಂಬಿಸಿರುವಂತಹ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗೆ ಯಾಕೆ ಅವರನ್ನ ಕರೀಲಿಲ್ಲ? ಅವ್ರು ಕಾಲಿಟ್ಟ ದೇವಸ್ಥಾನವನ್ನ ಗಂಜಲದಿಂದ ಯಾಕೆ ತೊಳೆದ್ರು? ಹೆಣ್ಣು ಎಂಬ ಕಾರಣಕ್ಕೋ ಅಥವಾ ಕೆಳಜಾತಿ ಎಂಬ ತಾರತಮ್ಯಕ್ಕೋ ಅನ್ನೋದನ್ನ ಇದೇ ಕೂಗುಮಾರಿಗಳು ಕೇಳ್ಬೇಕಲ್ವಾ? ಯಾಕೆ ಕೇಳ್ತಾ ಇಲ್ಲ? ಆಗ ಇಲ್ಲದೆ ಇದ್ದಿದ್ದು ಈಗ ಎಲ್ಲಿಂದ ಬಂತು ಧರ್ಮ, ಸಂಸ್ಕೃತಿ ಇತ್ಯಾದಿ ಇತ್ಯಾದಿ? ಖಂಡಿತವಾಗಿಯೂ ಇದೊಂದು ಜಾತಿಗ್ರಸ್ತ ಮನಸ್ಥಿತಿ ಇರುವಂತಹ ದೇಶ, ಜಾತಿ ಎಂಬ ನಿಗಿ ನಿಗಿ ಕೆಂಡದಲ್ಲಿ ಬೇಯ್ತಾ ಇರುವಂತಹ ದೇಶ. ಇಲ್ಲಿ ಮನುಷ್ಯರಿಗೂ ಜಾತಿ ಇರೋ ಥರ ಹೆಣ್ಣಿಗೂ ಒಂದು ಪ್ರತ್ಯೇಕ ಜಾತಿ ಅಂಟಿಸಲಾಗಿದೆ. ಹೆಣ್ಣು ಈ ಭಾರತದಲ್ಲಿ ಅತಿ ಕನಿಷ್ಠ ಅಸ್ಪೃಶ್ಯಳು ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವಳು ಯಾವುದೇ ಸಾಧನೆಗೂ ಅರ್ಹಳಲ್ಲ, ಅವಳು ಗಂಡಿನ ಕಾಲಾಳಾಗಿಯೇ ಬದುಕಬೇಕು ಅಂತ ಬಯಸುತ್ತೆ. ಹೆಣ್ಣು ಒಂದು ಅವಾರ್ಡ್ ತೆಗೆದುಕೊಂಡು ಬಂದ್ರೆ ಇದನ್ನು ಸಹಿಸೋಷ್ಟು ಮನಸ್ಥಿತಿ ಇವರಲ್ಲಿ ಇಲ್ಲ. ಅವಳು ಆ ಪಂಥದವಳು, ಅವಳ ನಡೆನುಡಿ ಹೀಗಿದೆ ಅಂತ ಜರಿತಾ ಕೂತ್ಕೊಳ್ತಾರೆ. ಇವರಲ್ಲಿ ಮೂಡುವ ಸ್ತ್ರೀ ದ್ವೇಷ ಎಲ್ಲಿಂದ ಬರುತ್ತೆ? ಸ್ಪಷ್ಟವಾಗಿ ಅದು ಧಾರ್ಮಿಕ ಆಚರಣೆಗಳದ್ದು. ಮುಟ್ಟಾದವಳು ಮನೆಯೊಳಗೆ ಇರೋಂತಿಲ್ಲ, ದೇಗುಲ ಪ್ರವೇಶ ಅಂತೂ ಮೊದಲೇ ಮಾಡುವಂತಿಲ್ಲ. ದೇವರು ಗಂಡಾದ್ರೇನು ಹೆಣ್ಣಾದ್ರೇನು ಪೂಜಿಸುವ ಪೂಜಾರಿ ಮಾತ್ರ ಗಂಡೇ ಆಗಿರ್ಬೇಕು, ಅದು ಬ್ರಾಹ್ಮಣನೇ ಆಗಿರ್ಬೇಕು. ಗಂಡ ಸತ್ತವಳು ಮುಖ ತೋರಿಸೋ ಹಾಗಿಲ್ಲ, ತಾನು ಇಷ್ಟಪಟ್ಟ ಹುಡುಗ ಕೆಳಜಾತಿಯವನಾಗಿರುವಂತಿಲ್ಲ, ಕೈ ಎತ್ತಿ ತನ್ನ ಕಂಕುಳು ತೋರುವಂತಿಲ್ಲ, ಎದೆಯ ಮೇಲೆ ಮಾರುದ್ದದ ವಸ್ತ್ರ ಇರಲೇಬೇಕು ಅನ್ನುವುದು ಒಂದು ಕಡ್ಡಾಯ. ತನ್ನ ಖುಷಿಗಾಗಿ ಡಾನ್ಸ್ ಮಾಡುವಂತಿಲ್ಲ. ಅದೇ ಇವರೇ ಸೃಷ್ಟಿಸಿದ ಅನಿಷ್ಟ ಪದ್ಧತಿಯಡಿ ದೇವದಾಸಿಯಾಗಿ ಎಲ್ಲರ ಮುಂದೆ ಕುಣಿಬಹುದು. ಹೀಗೆ ಮಾತಾಡ್ತಾ ಹೋದ್ರೆ ಒಂದಲ್ಲ ಎರಡಲ್ಲ ಒಂದಲ್ಲ ಎರಡಲ್ಲ, ಇನ್ನ ಎಂಥೆಂಥ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಈ ಕಣ್ಣಿಂದ ನೋಡಬೇಕು ಅನ್ನೋದು ನಮ್ಮೆಲ್ಲರ ದುರಂತ. ಇಂಥ ಮನಸ್ಥಿತಿಯ ಭಾರತದಲ್ಲಿ ಬಾನು ಮುಷ್ತಾಕ್ರವರು ಮಾಡಿದ್ದು ಮಹತ್ವದ ಸಾಧನೆಯ ಸರಿ. ಅಪ್ಪಟ ಕನ್ನಡದ ಬಹುಮುಖ್ಯವಾದಂಥ ಒಬ್ಬ ಲೇಖಕಿ, ಸಮಾಜಮುಖಿ ಹಾಗೂ ಜೀವಪರ ಚಳುವಳಿಗಳಲ್ಲಿ ಗುರುತಿಸಿಕೊಂಡಂತಹ ಬಾನು ಅವರು ಸೂಕ್ಷ್ಮ ಸಂವೇದನೆಯ ಕತೆಗಳನ್ನು ಬರೆದಿದ್ದು ಅವು ವಿವಿಧ ಭಾಷೆಗಳಿಗೆ ಅನುವಾದಗೊಂಡಿವೆ. ಅವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯು ಸೇರಿದಂತೆ ಅನೇಕ ಪುರಸ್ಕಾರಗಳು ಈ ಹಿಂದೆ ಸಂದಿವೆ. ಅವರ ಎದೆ ಹಣತೆ ಎಂಬ ಕಥಾ ಸಂಕಲನಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಕೂಡ ದೊರಕಿರೋದು ಈ ಕ್ಷಣದ ಹಾಟ್ ಟಾಪಿಕ್.
ಆಕೆ ಹಿಂದುವೋ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು, ಅವರು ಸೀರೆ ಉಡ್ತಾರೋ ಚೂಡಿದಾರ ಹಾಕ್ತಾರೋ ವಿಷಯ ಅದಲ್ಲ. ಆಕೆ ನಮ್ಮ ಕನ್ನಡತಿ, ನಮ್ಮ ಭಾರತೀಯ ಹೆಣ್ಮಗಳು. ಅತ್ತ ಇಸ್ಲಾಂ ಮೂಲಭೂತವಾದಿಗಳನ್ನ ದಿಟ್ಟವಾಗಿ ಹೆದರಿಸಿ ನಮ್ಮೆಲ್ಲರ ಪರವಾಗಿ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದ ಕೀರ್ತಿಯನ್ನ ಜಾಗತಿಕ ಮಟ್ಟದಲ್ಲಿ ರೆಪ್ರೆಸೆಂಟ್ ಮಾಡಿದಂಥ ಹೆಮ್ಮೆಯ ಲೇಖಕಿ. ಇತ್ತ ಹಿಂದೂ ಮೂಲಭೂತವಾದಿಗಳ ವಿರೋಧನ್ನ ಹೆದರಿಸಬೇಕು ಅಂತಂದ್ರೆ ಇದಕ್ಕಿಂತ ದುರಂತ ಮತ್ತೊಂದೇನಿದೆ ಹೇಳಿ? ಬಾನು ಮೇಡಮ್ ಅವರ ಕೃತಿಗೆ ಅಂತಾರಾಷ್ಟ್ರೀಯ ಮಟ್ಟದ ಬೂಕರ್ ಪ್ರಶಸ್ತಿ ಬಂದ ಸಮಯದಲ್ಲೇ ಕರ್ನಾಟಕದ ನಾಡಹಬ್ಬ ದಸರಾ ಮಹೋತ್ಸವ ಕೂಡ ನಡೆಯಲಿದ್ದು, ಸಾಂದರ್ಭಿಕ ಸಂಕೇತವಾಗಿ ದಸರಾವನ್ನ ಉದ್ಘಾಟನೆ ಮಾಡೋದಕ್ಕೆ ಅಂತ ಸರ್ಕಾರ ಅವರನ್ನ ಆಯ್ಕೆ ಮಾಡ್ತು ಅಷ್ಟೇ. ಇಷ್ಟು ಸರಳವಾದ ಮತ್ತು ನೇರವಾದ ವಿಷಯ ಅದೆಷ್ಟು ಗೊಂದಲಗಳನ್ನ ಚರ್ಚೆಗಳನ್ನ ಹುಟ್ಟು ಹಾಕಿದೆ ಅಂದ್ರೆ ನಮ್ಮ ಜನರಿಗೆ ಸರಳವಾಗಿ ಬದುಕೋದಿಕ್ಕೆ ಬರೋದಿಲ್ಲ, ಶಾಂತಿಯಿಂದ ಬದುಕೋದಿಕ್ಕೆ ಬರೋದಿಲ್ಲ. ತಾವು ನೆಮ್ಮದಿ ಹಾಳು ಮಾಡಿಕೊಂಡು ಸಮಾಜದ ನೆಮ್ಮದಿಯನ್ನು ಹಾಳುಗೆಡವಿ ಇಪ್ಪತ್ತಾರು ಕಾಂಪ್ಲೆಕ್ಸ್ ಮಾಡಿಕೊಂಡು ತೊಳಲೋದು ಬಳಲೋದು, ಆ ಮೂಲಕ ಮಾನಸಿಕ ಮತ್ತು ಸಾಮಾಜಿಕ ಗೊಂದಲಗಳನ್ನ ಹುಟ್ಟಿಸಿಕೊಂಡು ಜಗ್ಗಾಡೋದು ಏನ್ರಿ ಇವ್ರ ಜಾಯಮಾನ. ಕಡೆಯದಾಗಿ ಹೇಳೋದಾದ್ರೆ ಇವರ ಎದೆಯಲ್ಲಿರುವಂತಹ ಅಂಧಕಾರ ತೊಲಗಿ ಇವರ ಮನಸ್ಸುಗಳು ಬೆಳಗಲು ಆ ತಾಯಿ ಚಾಮುಂಡೇಶ್ವರಿ ಅವರ ಮೇಲೆ ಕರುಣೆ ತೋರಿಸ್ಲಿ ಅಂತ ಹೇಳ್ತಾ ನಮಸ್ಕಾರ.